ಸರ್ ನಮಸ್ತೆ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ರಾಮನಾಥ್ ನಾಯ್ಕ್ ಅಂತ. ಈ ಎರಡು ಸಲ ಇದೇ ಭಾಗದಲ್ಲಿ, ಮೂಡಿಕೆರೆ ಇದು, ಈ ಭಾಗದಲ್ಲಿ ನಾನು ಪಂಚಾಯತ್ ಮೆಂಬರ್ ಆಗಿದ್ದೇನೆ. ನನ್ನ ಕೈಯಲ್ಲಿ ಆಗುವಂಥ ಕೆಲಸವನ್ನು ನಾನು ಮಾಡಿದ್ದೇನೆ. ನಾವು ರಾಮಕೃಷ್ಣ ಹೆಗಡೆಯವರ ಗರಡಿಯಲ್ಲಿ ಬೆಳೆದವರು ಜನತಾ ದಳದಲ್ಲಿ. ಅದರ ಮೇಲೆ ನಮ್ಮ ದೇಶಪಾಂಡೆ ಸಾಹೇಬರು ನಮಗೆ ಹಿರಿಯ ಮಾರ್ಗದರ್ಶಕರು. ಅದರ ನಂತರ ಈಗ ನಮ್ಮ LV ಸಾನ್ಬಾಗ್ರ ಅಂತ ಇದ್ದರು. ನಾವು ಅವರೆಲ್ಲ ಅಣ್ಣ ತಮ್ಮ ದಿಕ್ಕಲಿಕ್ಕೆ ಅವರಿಲ್ಲ ಇವತ್ತು. ಹಿಂದೆ 30 ವರ್ಷದಿಂದ ಯಾರು ಇಲ್ಲಿ ಲೋಕಸಭೆಯಲ್ಲಿ ಆರಿಸಿ ಹೋಗಿದ್ದಾರೆ, ನಮಗೇನು ಮಾಡಿದ್ದಾರೆ ಹೇಳೋ ಬಗ್ಗೆ ನಾವೇನು ಹೆಚ್ಚಿಗೆ ಯಾರಿಗೂ ಏನು ಹೇಳುವಂಥ ಅವಶ್ಯಕತೆ ಇಲ್ಲ, ಎಲ್ಲರೂ ಕಲ್ತವರಿದ್ದಾರೆ. ಈಗ ಈಗಿನ ಸಲ ನಮ್ಮ ಡಾಕ್ಟರ್ ನಿಂಬಾಳ್ಕರ್ ಅವರು, ಕೆಲವೊಂದು ಜನ ಹೇಳ್ತಾರೆ ಅವರು ನಮ್ಮ ಉತ್ತರ ಕನ್ನಡ ಜಿಲ್ಲೆ, ಅದು ಹೇಳೋದೇ ವಿರೋಧಿ ಪಕ್ಷದವರು ಅದು ಹೇಳೋದೇ, ಅದು ಅವ್ರದ್ದು ಕರ್ತವ್ಯ. ಈಗ ನಾವು ಹೇಳ್ತೇವೆ ನಿಂಬಾಳ್ಕರ್ ಅಂದರೆ ಹಿಂದೆ ಖಾನಾಪುರ ಕಿತ್ತೂರು ನಮ್ಮ ಭಾಗದವೇ ಅಲ್ವಾ, ಈಗ ಅವರು ನಮ್ಮ ಭಾಗದಿಂದ ಆರಿಸಿ ಬರ್ತಾರೆ ಹೇಳೋದು ನಂಬಿಕೆ ನಮಗಿದೆ. ಅವರೊಂದು ಮೊನ್ನೆ ನಮ್ಮ ಪಂಚಾಯತ್ ಇಲ್ಲಿ ಕುಮಟಾದಲ್ಲಿ ಒಂದು ಸಭೆಗೆ ಬಂದಾಗ ಒಂದು ಮಾತು ಹೇಳಿದರು, ತಾನು ಆರಿಸಿ ಬಂದರೆ ಇಲ್ಲಿ ಮೆಸಲಿ ಇದು ದೊಡ್ಡ ಆಸ್ಪತ್ರೆ ಉಂಟಲ್ಲ, ಮೆಸಲಿ ಆಸ್ಪತ್ರೆಯನ್ನು ನಾನು ಮಾಡ್ತೇನೆ, ಯಾಕೆ ಕೇಳಿದ್ರೆ ನನ್ನ ಕರ್ತವ್ಯ ಅದು ಮಾಡೋದು. ಒಂದು ಸಲ ನನಗೆ ಆಶೀರ್ವಾದ ಮಾಡಿ, ನೀವೆಲ್ಲ 30 ವರ್ಷದಿಂದ ಒಬ್ರಿಗೊಂದು ಆಶೀರ್ವಾದ ಮಾಡಿದ್ರಲ್ವ, ಅವ್ರೇನು ಮಾಡಿದ್ದಾರೆ ಹೇಳಿ ನೀವೆಲ್ಲ ತಿಳಿದಿದ್ರಲ್ವ, ಅದ್ರ ಸಲುವಾಗಿ ಈಗ ನಮಗೆ ಒಂದು ಸಲ ಮತ್ತೊಂದೇನು ಕೇಳಿದ್ರೆ ನಮ್ಮ ಈ ಕಾಂಗ್ರೆಸ್ ಗೌರ್ಮೆಂಟ್ನವರು 5 ಗ್ಯಾರಂಟಿಯನ್ನು ಏನಿದೆ ಅಲ್ಲ ಜನರಿಗೆ ತಲುಪಿಸಿದ್ದಾರೆ. ಅವರು ಏನು ಮಾಡಿದ್ದಾರೆ, ಜನಸರಿಗಿಂತ ಮಾತೆಯರಿಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಆಗಲಿ, ಒಳ್ಳೆಯದೇ ಆಗಲಿ. ಯಾಕೆ ಕೇಳಿದ್ರೆ ಹಿಂದಿನಿಂದ ಮಾತೆಯರೇ ಮೇನು. ಯಾಕೆಂದರೆ ಒಂದು ಮನೆ ನಡಿಬೇಕಾದ್ರೆ ಒಂದು ಹೆಂಡತಿ ಆದವಳು ಸರಿ ಉದ್ದಿರ ಮಾತ್ರ ಮನೆ, ಹಳೆಯವ್ರದ್ದೊಂದು ಗಾದೆ ಇದೆ. ಇದೇ ರೀತಿ ಮಾತೆಯವ್ರಿಗೆ ಹಾಕೋದೇನು ನಮ್ಮದೇನು ಇದಿಲ್ಲ. ಈಗ ನಮ್ಮ 75 ಇಯರ್ಸು ಅದರವರು ಒಂದು ಮಾಡಬೇಕಾಗಿತ್ತು. 60 ವರ್ಷದ ಮೇಲ್ಪಟ್ಟವರಿಗೂ ಬಸ್ ಪಾಸ್ ಒಂದು ಫ್ರೀ ಮಾಡಬೇಕಾಗಿತ್ತು. ಅದನ್ನು ಅವರು ಮಾಡಬೇಕು ಅಂತ ನಾನು ಅವ್ರ ಹತ್ರ ಕಳಕಳಿಯಿಂದ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಯಾಕೆ ಅಂಜಲಿ ಅವ್ರಿಗೆ ಓಟ್ ಹಾಕ್ಬೇಕು ಅಂತ?
ಅಂಜಲಿ ಅವರಿಗೆ ಓಟ್ ಹಾಕಬೇಕು ಅಂದರೆ ಅವರು ಹಿಂದೆ ಒಳ್ಳೆ ಕೆಲಸ ಮಾಡಿದ್ದಾರೆ ಖಾನಾಪುರ ಕಿತ್ತೂರದಲ್ಲಿ. ಮತ್ತು ಈಗಿನ ಸಲ ಮಹಿಳೆಯರಿಗೆ ಒಂದು ಪ್ರಶಸ್ತಿ ಕೊಡುವ, ಹಿಂದೆ ಮಾರ್ಗರೆಟ್ ಆಳೋರು ಇರಬೇಕಾದ್ರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಸ್ವಲ್ಪ ಕೆಲಸ ಆಗಿತ್ತಲ್ವ. 30 ವರ್ಷದಿಂದ ಒಬ್ಬರನ್ನ ನಾವು ಆರಿಸಿ ಕಳಿಸಿದ್ದೇವಲ್ವ. ನಾನು ಓಟ್ ಹಾಕಿದ್ದೇನೆ. ನಿಮಗೊಂದು ಇವತ್ತು ಹೇಳ್ತೇನೆ, ಇದೇ ಜಾಗದಲ್ಲಿ ನಿಂತು, ನಾನು ಸುಳ್ಳು ಹೇಳುವುದಿಲ್ಲ, ತಾಯಿ ಮನೆ ಗುಡಿ ಮುಂದೆ ನಿಂತು ಹೇಳ್ತೇನೆ. ಆದರೆ ಅವ್ರು ಯಾರಿಗೂ ಏನು ಸ್ಪಂದನೆ ಮಾಡಲಿಲ್ಲ. ಯಾವುದಕ್ಕೂ ಒಂದು ಉತ್ತರ ಕನ್ನಡ ಜಿಲ್ಲೆ ಸಲ ಏನು ಅವರು ಒಂದೊಂದು ಸಲ ಅವ್ರಿಗೆ ಬಂದಂಥ ಹಣವನ್ನು ಒಂದೊಂದು ತಾಲೂಕಿಗೆ ಅಭಿವೃದ್ಧಿ ಮಾಡಿದ್ರೆ ಇವತ್ತು ಅವರನ್ನು ತೊಟ್ಲ ಮೇಲಿಟ್ಟು ತೂಕ ಮಾಡ್ತಿದ್ರು ಜನ.
ಏನು ಮಾಡಿದೆ, ಹೆಂಗೆ ಎದ್ದು ಬಂದ್ರು ಅವರು?
ಹೆಂಗೆ ಬಂದರು ಹೇಳು ಸರ್, ನಾವೆಂತ ಹೇಳಲಿಕ್ಕೆ ಬರ್ತದೆ? ಅಲೆ ಮೇಲೆ ಯಾರ್ದು ಹಿಂದೆ ಒಂದು ಕಾಲದಲ್ಲಿ ಇಂದಿರಾ ಗಾಂಧಿ ಕಾಲದಲ್ಲಿ ಹೆಂಗಿತ್ತು, ಯಾವ ಅಲೆ ಮೇಲೆ ಜನ ಏರಿಸುವ ಓಟು ಬರ್ತಿದ್ರು. ಹಿಂಗೆ ಹೀಗೆ ಒಂದೊಂದು ಒಬ್ಬೊಬ್ಬರು ಒಂದೊಂದು ಅಲೆ.
ಈಗ ಯಾವ ಅಲೆ? ಯಾವ ಅಲೆ?
ಯಾವ ಅಲೆ ಹೇಳಿ ನಾವೇನು ಹೇಳೋದು, ಸಾರ್ವಜನಿಕರು ಉತ್ತರ ಕೊಡ್ತಾರಲ್ಲ, ನಾವೇನು ಹೇಳಲಿಕ್ಕಿಲ್ಲ. ನನ್ನ ಅಲೆ ನಾ ಹೇಳಿದ್ರೆ ಅದು ನಡೆಯುತ್ತಾ? ಸಾರ್ವಜನಿಕರು ಅದಕ್ಕೆ ಉತ್ತರ ಕೊಡ್ತಾರೆ. ಈಗ ನಾಡ್ದು 7ನೇ ತಾರೀಕೆ ನಮ್ಮಲ್ಲಿ ಉಂಟಲ್ಲ ನೋಡಿ, ನೆರೆ ಹಾವಳಿ ಆಯಿತು. ಈಗ ನಾನೇ ಒಂದು ರೈತ, ನಂದು ಹೊಲ ಎಲ್ಲ ಕಳೆದೋಗಿತ್ತು. 4 ವರ್ಷದ ಹಿಂದಿಂದ ನಾನು ಇದು ಹಾಕಿದೆ. ನಾವು ಅದು ಹಾಕಿ ಇದು ಹಾಕಿ ನೀವು ನಿಮಗೆ ರೈತರಿಗೆ ನಾವು ಅದು ಕೊಡ್ತೇವೆ, ಇದಕ್ಕೆ ಏನಿಲ್ಲ. ಅದ್ರ ಮೇಲೆ ಅಲ್ಲಿ ನಿಮ್ಮ ಆಫೀಸಿಗೆ ತಿರುಗಾಡ್ಕೊಂಡು ಒಂದು 500 ರೂಪಾಯಿ ಖರ್ಚು ಮಾಡೋದು, ಅದ್ರ ಮೇಲೆ ನಿಮ್ಮ ಫೋಟೋ ಹಾಕಿ ನಿಮ್ಮ ಬ್ಯಾಂಕ್ ಪಾಸ್ ಪುಸ್ತಕದ ಕೊಡಿ, ಅದು ಕೊಡಿ, ಇದು ಕೊಡಿ, ಏನೋ 10 ಪೈಸೆ ಬರಲಿಲ್ಲ. ಯಾವ ಪಕ್ಷದವರು ಕೊಡಲಿಲ್ಲ. ಹೌದು ಸರ್, 6,000 ಮೋದಿಯವರು ಕೊಡ್ತಾರೆ. ಈಗ ನೋಡಿ ಇವರು 24,000 ಹೆಂಗಸರಿಗೆ ಹಾಕ್ತಾ ಇದ್ದಾರೆ. ಈಗ ನಾನೊಂದು ಗಂಡಸು ಮೋದಿಗೆ ಹೋಗುವೆ ಕಡೆ ಹೆಂಗಸರು ಯಾರಿಗೆ ಓಟ್ ಹಾಕ್ತಾರೆ ಹೇಳಿ? 24,000 ದೊಡ್ಡದನ ಎಲ್ಲ ನಿಮ್ಮ 6,000 ದೊಡ್ಡ ಸರ್ ಹೇಳಿ? ಮತ್ತು ಕರೆಂಟ್ ಫ್ರೀ ಕೊಡ್ತಾ ಇದ್ದಾರೆ, ಅದರಲ್ಲಿ ಯಾವುದೇ ತಾರತಮ್ಯ ಮಾಡಲಿಲ್ಲ. APL BPL ಅದು ಯಾವುದೂ ಮಾಡಲಿಲ್ಲ ಅಲ್ವಾ? ಹಾಂ, ಈಗ ಮಾತೆಯರಿಗೆಲ್ಲ ಬಸ್ ಪಾಸ್ ಫ್ರೀ ಕೊಟ್ಟಿದ್ದಾರಲ್ಲ ಅವರು, ಅದರಲ್ಲಿ APL ಅಥವಾ ಜಾಬಿಗೆ ಹೋಗೋರು ಹೇಳಿ ಮಾಡಿದ್ದಾರೆ, ಮಾಡಲಿಲ್ಲಲ್ಲ. ಅದನ್ನು ಅನುಕಂಪದ ಆಧಾರದ ಮೇಲೆ ಬರ್ಬೋದು ನಮ್ಮ ಇದು.